ಬೆಂಗಳೂರು ನಾಡಿನ ಎಲ್ಲೆಡೆ ಕನಕ ಜಯಂತಿಯನ್ನ ಅದ್ಧೂರಿಯಾಗಿ ಆಚರಿಸುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ವರ್ತೂರು ಕನಕ ಸೇವಾ ಸಮಿತಿ ಟ್ರಸ್ಟ್ ಅಧ್ಯಕ್ಷರು ಮತ್ತು ಸಮಾಜ ಸೇವಕರು ಹಾಗೂ ಜನನಾಯಕ ಟಿ ಶ್ರೀಧರ್ ಅವರ ನೇತೃತ್ವದಲ್ಲಿ ಸಂತ ಕವಿ ಶ್ರೀ ಕನಕದಾಸರ 538ನೇ ಜಯಂತ್ಯೋತ್ಸವವನ್ನು ಅದ್ಧೂರಿ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು.
ಹಾಗೆ ಪುಷ್ಪ ನಮನವನ್ನು ಅವರು ವೇದಿಕೆಯಲ್ಲಿರ್ತಕ್ಕಂಥ ಗಣ್ಯರು ಸಲ್ಲಿಸುತ್ತಾ
ಕವಿ ಕನಕದಾಸರ ಮೂರ್ತಿಯನ್ನ ಜಾನಪದ ಕಲಾ ತಂಡಗಳೊಂದಿಗೆ ಹಾಗೂ ನೃತ್ಯ ಮೂಲಕ ಮೆರವಣಿಗೆಯನ್ನ ನಡೆಸಲಾಯಿತು. ಸಾಯಂಕಾಲ ಬೆಳಗೆರೆ ರಸ್ತೆಯ ವರ್ತೂರು ಅಧ್ಯಕ್ಷರ ಮನೆಯಲ್ಲಿ ಕುಲಬಾಂಧವರಿಂದ ಕುಟುಂಬ ಮಿಲನ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಮತ್ತು ಸಂತಕವಿ ಕನಕದಾಸರಿಗೆ ಪುಷ್ಪ ನಮನವನ್ನ ಸಲ್ಲಿಸಲಾಯಿತು.
ಮೂಲಕ ಕೋರ್ಕೊಳ್ತಾ ಇದ್ದೇವೆ. ಸಂತ ಕವಿ ಕನಕದಾಸರನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೆ
ವರ್ತೂರು ಕನಕ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಮುಖ್ಯ ಅತಿಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ವರ್ತೂರು ಕುರುಬ ಸಮಾಜ ವತಿಯಿಂದ ನನ್ನ ಮಗಳು SLC ನಲ್ಲಿ 625 ಮಾರ್ಕ್ಸ್ ಪಡೆದ.
ಇದೇ ಸಂದರ್ಭದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ಪಿಯುಸಿ ಮತ್ತು ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು ಮತ್ತು ನೆನಪಿನ ಕಾಣಿಕೆಯನ್ನ ಕೊಡಲಾಯಿತು.
ಅದರಂತೆ ಇವತ್ತು ನಡ್ಕೊಂಡು ಹೋಗ್ತಾ ಇದ್ದಾರೆ ಅವರು. ನಮ್ಮ ರಾಜ್ಯದ ಯಾವುದೇ ಮೂಲೆ ವಿದ್ಯಾರ್ಥಿ ಆಗಿರ್ಬೋದು, ಅವರು MBBS ನಲ್ಲಿ.
ಕುಲಬಾಂಧವರಿಂದ ಕುಟುಂಬ ಮಿಲನದಲ್ಲಿ ಸಂಗೀತ ಕಾರ್ಯಕ್ರಮ ಹಾಗೂ ಊಟದ ವ್ಯವಸ್ಥೆಯನ್ನ ಏರ್ಪಡಿಸಲಾಗಿತ್ತು.
ವಿದ್ಮಹೇ ವಾಸುದೇವಾಯ ಧೀಮಹಿ.
ಪ್ರದಕ್ಷಿಣೆ ಹಾಕಿ ದೇವರು ನಿನ್ ದರ್ಶನ ಕೊಡಬೇಕು ಅಂತ ಕೇಳಿದಾಗ ಅಲ್ಲಿ.
ಜಯಂತ್ಯೋತ್ಸವ ಎಲ್ಲೆಡೆಯೂ ಕೂಡ ಅದ್ಧೂರಿಯಾಗಿ ಮೂಡಿ ಬರ್ತಾ ಇದೆ. ಈ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ
ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು. ಕುರುಡರ ಗುಂಪಿನಲ್ಲಿ ಆನೆಯಂತಿರಬೇಕು, ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ
ಪವಾರಿ ಆರ್ ವರ್ತೂರ್ ಪ್ರಕಾಶ್ ಭಾಗಿಯಾಗಿದ್ದರು. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ವರ್ತೂರು ವಾರ್ಡ್ ಕಾಮಗಾರಿ ಉಸ್ತುವಾರಿ ಹಾಗೂ ಕಾರ್ಯಕ್ರಮದ ಆಯೋಜಕರಲ್ಲಿ ಪ್ರಮುಖರಾಗಿದ್ದಂಥ ವಿಪಿ ರಮೇಶ್ ಭಾಗಿಯಾಗಿದ್ದರು. ವರ್ತೂರು ಕನಕ ಸೇವಾ ಸಮಿತಿ ಅಧ್ಯಕ್ಷರಾದಂಥ ಶ್ರೀಧರ್, ಪ್ರಮುಖರಾದಂಥ ಪುಟ್ಟಣ್ಣ, ನಾರಾಯಣಸ್ವಾಮಿ, ಚಂದ್ರು, ರಾಜಣ್ಣ, ಮುನಿಯಪ್ಪ, ಹೊನ್ನಪ್ಪ, ಉದಯ್ ಮತ್ತಿತರರು ಭಾಗಿಯಾಗಿದ್ದರು.
ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.
ಅದೇ ರೀತಿ ಬಿಜೆಪಿ ನಗರ ಮಂಡಲ ಅಧ್ಯಕ್ಷರಾದಂಥ ಶ್ರೀಧರ್ ರೆಡ್ಡಿ, ಮುಖಂಡರಾದಂಥ ಎನ್ ರಾಜೇಶ್, ರಾಮಾರೆಡ್ಡಿ, ಮಹೇಂದ್ರ ಮೋದಿ, ವರ್ತೂರು ಶ್ರೀಧರ್ ಭಾಗಿಯಾಗಿದ್ದರು.
ಕಣ್ಣು ಕಿವಿ ಮಂದವಾದವು ಅಯ್ಯ, ಕಣ್ಣು ಕಿವಿ ಮಂದವಾದವು, ಹೆಣ್ಣು ಹೊನ್ನಿನ ಪಾಪ ಕೋಟಿಗಳ ಮಾಡಿದರಿನ್ನು ತಾಪ ಮನದೊಳಗೆ ಇನಿತಿಲ್ಲ.
ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.
ಜೋಗುಳ ಒಳಗಿಳಿದು ಕಡಲಿಗೆ ಮಾಯಾಮಿತಿ ಸಂಸಾರಾನೆತಿ ನೀನೋಗ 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 ದರಿಯೇ ತಮ್ಮ.
ಬಹುದಿನಗಳು ಕೇಳಿದರು ಅರಿಯದ ವಿದ್ಯೆ ನಿನಗೆ ತಾನೆ ತಾನಾಗಿ ತಿಳಿಯಿತು ನೋಡ. ಬಹುದಿನಗಳು ಹೇಳಿದರು ಅರಿಯದ ವಿದ್ಯೆ ನಿನಗೆ ತಾನೆ ತಾನಾಗಿ ತಿಳಿಯಿತು ನೋಡ. ದೇವರಿಲ್ಲದ ಜಾಗ ಯಾರು ನೋಡದ ಇಂಬು.
ಇಲ್ಲಿವರೆಗೂ ಕೂಡ ಕಲಾವತಿ ಮೇಡಮ್ ಅವರು ತಮ್ಮನ್ನೆಲ್ಲ ಜನಪದ ಗೀತೆ ಮುಖಾಂತರ ಮನರಂಜಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಒಂದು ಪದಾಧಿಕಾರಿಗಳು ಮತ್ತು ಗ್ರಾಮಸ್ಥರು, ಸಮಾಜದ ಹಿರಿಯರ ಸಮ್ಮುಖದಲ್ಲಿ ಅವರಿಗೆ ಅಭಿನಂದನೆಗಳು ತಿಳಿಸ್ತೀನಿ. ಬಹಳ ಸೊಗಸಾಗಿ ಆಡಿ ನಮ್ಮನ್ನೆಲ್ಲ ಮನರಂಜಿಸ್ತಾರೆ. ಈಗ ಸ್ವಾಗತ ಕಾರ್ಯಕ್ರಮ, ಮುಖ್ಯ ಅತಿಥಿಗಳಿಗೆ ಮತ್ತೆ ಸನ್ಮಾನ ಮತ್ತು ಪ್ರತಿಭಾ ಪುರಸ್ಕಾರದ ವಿದ್ಯಾರ್ಥಿಗಳಿಗೂ ಕೂಡ ಅವ್ರಿಗೂ ಕೂಡ ಸನ್ಮಾನ ಕಾರ್ಯಕ್ರಮ ನಡೀತಿದೆ. ದಯವಿಟ್ಟು ಎಲ್ಲ
ಕನಕದಾಸರ ಜಯಂತಿಯ ಮೂಲಕ ಸಮಾಜ ಬಂಧುಗಳು ಎಲ್ಲ ಒಂದು ಕಡೆ ಸೇರೋದಕ್ಕೆ ಅವಕಾಶ ಆಗಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಎಲ್ಲರೂ ಕೂಡ ಒಂದು ಕಡೆ ಸೇರಿದಾಗ ಎಲ್ಲ ಕಷ್ಟ ಸುಖಗಳನ್ನು ಚರ್ಚೆ ಮಾಡೋದಕ್ಕೆ ಅವಕಾಶ ಆಗ್ತದೆ. ಸಮಾಜದ ತಪ್ಪುಗಳನ್ನು ತಿದ್ದೋದಕ್ಕೆ, ಸಮಾಜದ ಡೊಂಕುಗಳನ್ನು ತಿದ್ದೋದಕ್ಕೆ ಅವಕಾಶ ಆಗ್ತದೆ. ಆ ರೀತಿಯಲ್ಲಿ ಬಲವರ್ಧನೆ ಆಗುತ್ತೆ. ಈ ಶಕ್ತಿ ಬಲವರ್ಧನೆ ಮೂಲಕ ಅಧಿಕಾರವನ್ನು ಕೂಡ ಪಡೆಯೋದಕ್ಕೆ ಅವಕಾಶಗಳಾಗ್ತದೆ. ಆ ರೀತಿಯಲ್ಲಿ ಸಮಾಜದಲ್ಲಿ ಯಾರು ಬಹಳ ಕಷ್ಟದಲ್ಲಿದ್ದಾರೋ ಅವರನ್ನು ಗುರುತಿಸಿ ಅವರನ್ನು ಸಮಾಜಮುಖಿಯಾಗಿ ತರಬೇಕಾದ್ರೆ ಅವರಿಗೆ ಬೇರೆ ರೀತಿಯಲ್ಲಿ ಆರ್ಥಿಕ ಸಹಾಯ ಆಗ್ಬೇಕು.
ಹಾಗಾಗಿ ವೀಕೆಂಡ್ ಅನ್ನೋದು ಮರ್ತುಬಿಟ್ಟು ಎಲ್ಲ ಬಂದಿಲ್ಲಿ ಸೇರಿದ್ದೀರಾ, ಅದು ದೊಡ್ಡ ವಿಷಯ. ಶನಿವಾರ ಭಾನುವಾರ ಎಲ್ಲರೂ ಮಾಲ್ ಅದು ಇದು ಅಂತ ಹೋಗ್ತಾ ಇರ್ತೀರಾ, ಅದನ್ನ ಬಿಟ್ಟು ಇವತ್ತು ನಮ್ದೆಲ್ಲಾನು ಬದಿಗಿಟ್ಟು ಬಂದು ಸೇರಿರೋದು ನಮ್ಗದೇ ಹೆಮ್ಮೆ ವಿಷಯ. ಇನ್ನೊಂದು, ಹೆಣ್ಮಕ್ಳು ಜಾಸ್ತಿ, ಮೊದಲು ನಾನು ಹೆಣ್ಮಕ್ಳಾಗ ಹೇಳ್ಬೇಕಂದ್ರೆ ಹೆಣ್ಮಕ್ಳು ಮನೆಯಿಂದ ದಯಮಾಡಿ ಆಚೆ ಬರೋದು ಕಲ್ತ್ಕೊಳ್ರಿ. ಕಾಲ ತುಂಬಾ ಬದಲಾಗಿದೆ, ಒಳಗಡೆ ಇರಬೇಡಿ. ಹೆಣ್ಮಕ್ಳು ಗಂಡು ಮಕ್ಳಿಗೆ ಸಮನಾಗಿ ಇವತ್ತು ಎಲ್ಲಾದ್ರಲ್ಲೂ ಇರ್ಬೇಕಾದ್ರೆ ಎಲ್ಲಾದ್ರಲ್ಲೂ ಭಾಗವಹಿಸಿ ಅಂತ ನಾನು ವೈಯಕ್ತಿಕವಾಗಿ ಕೇಳ್ಕೊಂತೀನಿ.
ಹಾಡಿದವನು ಎಲ್ಲರಿಗೆ ಸೋತವನು,
ಕಾರ್ಯಕ್ರಮ ನಡೀತಾ ಇರೋದೇ ನಿಮ್ಮಿಂದ. ನೀವೆಲ್ಲರೂ ಎಷ್ಟು ಪ್ರೋತ್ಸಾಹಿಸ್ತೀರೋ.
ಮಿನರಲ್ ವಾಟರ್ ಸಪ್ಲೈ ಅವರು ಕೂಡ ಈ ಮಕ್ಕಳು ಇದು ಇನ್ವಿಟೇಷನ್ ಕಾರ್ಡಲ್ಲಿ ನೋಡಿ, ಅಣ್ಣ ನಾನು ಕೂಡ ಈ ಮಕ್ಕಳಿಗೆ ಏನೋ
ಎಲ್ಲರನ್ನು ಗೆಲಿದವನು, ಎಲ್ಲರಿಗೆ ಸೋತವನು, ಎಲ್ಲರನ್ನು ಗೆಲಿದವನು.
ಮತ್ತೊಂದು ವಿಶೇಷವಾಗಿ ಈ ಒಂದು ವರ್ತೂರು ಕುರುಬ ಸಮಾಜ ವತಿಯಿಂದ ಅಭಿನಂದನೆಗಳನ್ನ ನೆನಪಿನ ಕಾಣಿಕೆ ನೀಡೋದ್ರ ಮುಖಾಂತರ ನಂಗೆ ಸಲ್ಲಿಸ್ತಾ ಇದ್ದೇವೆ.
ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.
ಧನ್ಯವಾದಗಳು ಸರ್, ತಾವು ಬಂದಿದ್ದಕ್ಕೆ. VP Rakshit ಅವರು ಸಮಾಜದ ಬಗ್ಗೆ ಬಹಳಷ್ಟು ಅಂತ ಹೇಳಿ ಕೇಳ್ತಾ ತಮಗೆ ತುಂಬ ಹೃದಯದ ಧನ್ಯವಾದಗಳು. ಮುಖಂಡರು, ಮಾರ್ಗದರ್ಶಕರಾಗಿರ್ತಕ್ಕಂಥ
ಕನಕನೆಂದರೆ ಕನಕ ಜನರ.
ಇವತ್ತು ಕನಕ ಜಯಂತಿ ಪರವಾಗಿ ಇವತ್ತು ಎಲ್ಲ ನಮ್ಮ ಸಮಾಜದ ಮುಖಂಡರಿಗೆ 538ನೇ ಕನಕ ಜಯಂತಿಯ ಶುಭಾಶಯಗಳು. ಅದೇ ರೀತಿ ನಾವು ಇದೇ ರೀತಿ ಇನ್ನೂ ಮುಂದೆ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಒಂದು ಕಾರ್ಯಕ್ರಮ ವಿಜೃಂಭಣೆಯಿಂದ ಇನ್ನೂ ಹೆಚ್ಚಾಗಿ ನಮ್ಮ ಪದಾಧಿಕಾರಿಗಳು ಸಹಾಯದಿಂದ ಹಾಗೂ ಅವರು ನಮ್ಗೆ ಕೈಗೂಡಿಸಿ ಎಲ್ಲ ನಮ್ಮ ಸಮಾಜದ ಬಂಧುಗಳು, ದೊಡ್ಡೋರು, ಹಿರಿಯರು ಎಲ್ಲ ಸೇರಿ ನಾವು ಈ ಥರ ಇನ್ನೂ ಚೆನ್ನಾಗಿ ಮಾಡಬೇಕು ಅಂದ್ಕೊಂಡಿದ್ದೀವಿ, ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಮಾಡ್ತೀವಿ. ಕೇಳ್ತಾ ಮಾಡ್ತಾ ಇದ್ದೀರಿ.
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್?
ಒಂದು ಹಿರಿಯರು ನಮಗಿಂತ ಸೀನಿಯರ್ಗಳು ಅವರು ಒಂದು 10 ವರ್ಷದಿಂದ ಮಾಡ್ತಾಯಿದ್ರು. ಸೆಂಟ್ರಲ್ಲಿ ಒಂದು 3-4 ವರ್ಷ ಅವ್ರು ಬಿಟ್ಬಿಟ್ಟಿದ್ರು. ಈಗಾಗಲೇ ನಾವು ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಕಂಟಿನ್ಯೂ ಮಾಡಿ ಎಲ್ಲ ನಮ್ಮ ಪದಾಧಿಕಾರಿಗಳು ಒಂದು ಸಹಾಯದಿಂದ ಏನೋ ಇಷ್ಟು ಮಾತ್ರ ನಾವು ಮುಂದುವರಿಕೊಂಡು ಈ ಥರ ಕನಕ ಜಯಂತಿ ವಿಜೃಂಭಣೆಯಿಂದ ಮಾಡಬೇಕು, ಇನ್ನೂ ಹೆಚ್ಚಾಗಿ ಮಾಡಬೇಕು. ಅವ್ರು ಇನ್ನೂ ಹೆಚ್ಚು ಸಹಾಯ ನಮಗೆ ಇದು ಮಾಡಿ.
ಈ ನಾಡಿನ ಜನತೆಗೆ 538ನೆಯ ಕನಕ ಜಯಂತಿಯ ಶುಭಾಶಯಗಳು ಕೋರ್ತಾ, ಈ ಒಂದು ವರ್ತೂರು ಮಹದೇವಪುರ ಕ್ಷೇತ್ರದ ವರ್ತೂರು ಗ್ರಾಮದಲ್ಲಿ ಸುಮಾರು 15 ವರ್ಷಗಳಿಂದ ಸತತವಾಗಿ ಕನಕ ಜಯಂತಿಯನ್ನು ಮಾಡ್ಕೊಂಡು ಬರ್ತಾಯಿದ್ವಿ. ಈಗ 3 ವರ್ಷದಿಂದ ಕನಕ ಸೇವಾ ಸಮಿತಿಯಿಂದ ಟ್ರಸ್ಟ್ ಮಾಡ್ಕೊಂಡು ನಾವು ಪದಾಧಿಕಾರಿಗಳೆಲ್ಲ ಒಗ್ಗೂಡಿ ವಿಜೃಂಭಣೆಯಿಂದ ಇದು 3ನೇ ವರ್ಷ ಅದ್ಧೂರಿಯಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಈ ಒಂದು ಕನಕ ಜಯಂತಿ ಆಚರಣೆಗೆ ಕನಕ ಪುತ್ತಳಿ ಸುಮಾರು 5.5 ಲಕ್ಷದ ವೆಚ್ಚದಲ್ಲಿ ಕನಕ ಪುತ್ತಳಿಯನ್ನು ಅದನ್ನು ಮಾಡಿಸಿ ಅಧ್ಯಕ್ಷರು ಮತ್ತು ಅವರ ಅಣ್ಣನಾದ ಕೃಷ್ಣಣ್ಣನವರು ಅದನ್ನು ಕೊಡುಗೆಯಾಗಿ ಸಮಿತಿಗೆ ನೀಡಿ ಅದನ್ನು ಈ ದಿವಸ ರಾಜಬೀದಿಗಳಲ್ಲಿ ಮೆರವಣಿಗೆ, ಜನಪದ ಕಲಾಮೇಳದೊಂದಿಗೆ ಮತ್ತು ನಮ್ಮ ಈ ಹಾಲುಮತಸ್ಥರ ಕುಲದೇವರ ಇದಾದ ಕೋಲಾಟ, ಇದು ತಲೆ ಮೇಲೆ ಕಾಯಿ ಹೊಡೆಯಕ್ಕಂಥದ್ದು ಅದನ್ನು ನಡೆಸ್ಕೊಟ್ಟು ಮತ್ತು ರಾಜಬೀದಿ ಮೆರವಣಿಗೆ ಮಾಡಿ ಈ ದಿವಸ ಮತ್ತು ನಮ್ಮ ಶಾಸಕರು ಮತ್ತು ಮಾಜಿ ಶಾಸಕರು ಹಲವಾರು ಪಕ್ಷದ ಮುಖಂಡರು ಭಾಗವಹಿಸಿದರು. ಇದರಲ್ಲಿ ಈಗ ಮಧ್ಯಾಹ್ನ ಊಟದ ವ್ಯವಸ್ಥೆ ಸುಮಾರು 1000 ಜನಕ್ಕೆ ಊಟದ ವ್ಯವಸ್ಥೆ ಇತ್ತು. ಈಗ ಸಾಯಂಕಾಲದಲ್ಲಿ ನಾವೆಲ್ಲ ಒಂದು 300-400 ಜನ ಕುಟುಂಬಸ್ಥರು ಸೇರಿ ಒಟ್ಟಾಗಿ ಕುಟುಂಬ ಮಿಲನ ಅಂತ ಮಾಡಿ ಇವತ್ತು ಸಂಗೀತ ಸಂಜೆ ಏರ್ಪಾಟು ಮಾಡಿದ್ದೀವಿ. ಈ ಒಂದು ಸಭೆಗೆ ಸಹ ಕಾರ್ಯಕ್ರಮಕ್ಕೆ ಎಲ್ಲ ಕೂಡ ಭಾಗವಹಿಸ್ತಾ ಇದ್ದಾರೆ. ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು ಕೋರ್ತಾ ಈ ಒಂದು ಸೇವೆ ಹೀಗೆ ನಡೀಲಿ ಅಂತ ಎಲ್ಲರಿಗೂ ಆಶಿಸ್ತಾ ನಮ್ಮ ಪದಾಧಿಕಾರಿಗಳು ಕೂಡ ಎಲ್ಲರಿಗೂ ಬೆನ್ನು ತಟ್ತಾ ಎಲ್ಲ ಒಂದು ಶುಭಾಶಯಗಳೊಂದಿಗೆ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.